ಫುಟ್ಪಾತ್ ಹೆಸರಲ್ಲಿ ಕೋಟಿ ಕೋಟಿ ಸುರಿದಿದೆ ಸ್ಮಾರ್ಟ್ ಸಿಟಿ. ಆದರೆ ಬಾರ್ಲೇನ್ ರಸ್ತೆಯಲ್ಲಿ ಫುಟ್ಪಾತೇ ಮಾಯ. ಎಸ್ ವೀಕ್ಷಕರೇ, ತುಮಕೂರು ನಗರ ಶರವೇಗದಲ್ಲಿ ಬೆಳೆಯುತ್ತಿದೆ. ನಗರ ಬೆಳೆದಂತೆಲ್ಲ ಇಲ್ಲಿನ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಿವೆ. ಅದರಲ್ಲಿಯೂ ನಗರದ ಪ್ರಮುಖ ರಸ್ತೆಗಳಲ್ಲಿ, ಮಾರ್ಕೆಟಿಂಗ್ ಏರಿಯಾಗಳಲ್ಲಿ ಟ್ರಾಫಿಕ್ ಕಿರಿಕಿರಿ, ಪಾರ್ಕಿಂಗ್ ಸಮಸ್ಯೆ, ಫುಟ್ಪಾತ್ ಒತ್ತುವರಿಯಂತಹ ಸಮಸ್ಯೆಗಳು ಹೆಚ್ಚಾಗ್ತಿದೆ. ನಗರದ ಹಲವಾರು ಪ್ರಮುಖ ರಸ್ತೆಗಳಲ್ಲಿ ವ್ಯಾಪಾರಸ್ಥರು ಫುಟ್ಪಾತ್ಗಳನ್ನೇ ಒತ್ತುವರಿ ಮಾಡಿಕೊಂಡಿದ್ದು, ಪಾದಚಾರಿಗಳು ಓಡಾಡುವುದಕ್ಕೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ನಗರದ ಫುಟ್ಪಾತ್ಗಳ ಅಭಿವೃದ್ಧಿಗಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಲಾಗಿದೆ. ಆದರೆ ನಗರದ ಬಾರ್ಲೇನ್ ರಸ್ತೆಯಲ್ಲಿ ಫುಟ್ಪಾತೇ ಮಾಯವಾಗಿದ್ದು, ಕೆಲವೆಡೆ ವ್ಯಾಪಾರಸ್ಥರು ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿದ್ರೆ ಇನ್ನು ಕೆಲವೆಡೆ ಫುಟ್ಪಾತ್ ಹಾಳಾಗಿ ಹೋಗಿದೆ. ಈ ಬಗ್ಗೆ ನಿಮ್ಮ praja shakthi TV ರಿಯಾಲಿಟಿ ಚೆಕ್ ನಡೆಸಿದ್ದು ಅಧಿಕಾರಿಗಳ ಗಮನ ಸೆಳೆಯುವ ಪ್ರಯತ್ನ ಮಾಡಿದೆ.
ವೀಕ್ಷಕರೇ, ತುಮಕೂರು ಬೆಂಗಳೂರಿಗೆ ಸರಿಸಮನಾಗಿ ಬೆಳೀತಿರುವಂತಹ ನಗರ, ಪ್ರಖ್ಯಾತಿಯನ್ನೇ ಪಡೆದುಕೊಂಡಿರುವಂಥ ಊರು, ಕಲ್ಪತರು ನಾಡು ಅಂತಲೇ ಕರೆಯುವಂತಹ ನಗರ, ಶೈಕ್ಷಣಿಕ ನಗರಿ ಅಂತಲೂ ಕೂಡ ಕರೆಸಿಕೊಳ್ಳುವಂತಹ ಒಂದು ಶಿಕ್ಷಣ ಕ್ಷೇತ್ರ ಅಂತಲೇ ಕರಿಬೋದು. ಆದರೆ ತುಮಕೂರಿನಲ್ಲಿ ದಿನೇ ದಿನೇ ಹೆಚ್ಚಾಗಿ ಇಂಡಸ್ಟ್ರಿಯಲ್ಗಳು ಬೆಳವಣಿಗೆ ಆಗ್ತಾ ಇವೆ, ತುಮಕೂರು ಕೂಡ ಬೆಳಗ ಬೆಳವಣಿಗೆ ಆಗ್ತಾ ಇದೆ. ಆದರೆ ಅದೇ ರೀತಿ ತುಮಕೂರಿನಲ್ಲಿ ಸಮಸ್ಯೆಗಳ ಸರಮಾಲೆಯೂ ಕೂಡ ತುಂಬ ಹೆಚ್ಚಾಗ್ತಾ ಇದೆ. ಕಸದ ಸಮಸ್ಯೆಗಳಾಗಿರ್ಬೋದು, ಯು ಜಿ ಡಿಗಳ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದರ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದೇ ರೀತಿ ತುಮಕೂರಿನಲ್ಲಿ ಒತ್ತುವರಿ ಅನ್ನೋ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಎಲ್ಲ ರಸ್ತೆಗಳಲ್ಲೂ ಕೂಡ ಒತ್ತುವರಿ ಅನ್ನೋ ಭೂತ ಕೂಡ ತುಂಬ ಹೆಚ್ಚಾಗಿ ಆವರಿಸ್ಕೊಳ್ತಾ ಇದೆ. ನಾವೀಗ ಫೀಲ್ಡ್ ಮಾರ್ಷಲ್ ಕರಿಯಪ್ಪ ರಸ್ತೆಯಲ್ಲಿರುವಂಥದ್ದು, ಇದನ್ನ ಬಾರ್ಲೈನ್ ರಸ್ತೆ ಅಂತಲೂ ಕೂಡ ಕರೀತಾರೆ. ನಾವು ಈ ಹಿಂದೆ ಸುದ್ದಿ ಮಾಡಿದಂತೆ ಮಂಡಿಪೇಟೆಯಲ್ಲೂ ಕೂಡ ಫುಟ್ಪಾತ್ ಒತ್ತುವರಿ ಆಗಿರೋದ್ರ ಬಗ್ಗೆ ಸುದ್ದಿ ಮಾಡಿದ್ವಿ. ಅದೇ ರೀತಿ ಶಿರಾನಿ ರಸ್ತೆಯಲ್ಲೂ ಕೂಡ ಫುಟ್ಪಾತ್ ಒತ್ತುವರಿ ಆಗಿರೋದ್ರ ಬಗ್ಗೆ ಸುದ್ದಿ ಮಾಡಿದ್ವಿ. ಹಲವಾರು ರಸ್ತೆಗಳಲ್ಲಿ ಫುಟ್ಪಾತ್ ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ಸುದ್ದಿ ಮಾಡಿದ್ವಿ. ಅಧಿಕಾರಿಗಳು ನಾವು ಸುದ್ದಿ ಮಾಡಿದ ಕೆಲವೊಂದಿಷ್ಟು ದಿನಗಳ ನಂತರ ಬಂದು ಎಲ್ಲವನ್ನು ಕೂಡ ತೆರವು ಮಾಡಿಸ್ತೀವಿ ಅನ್ನೋ ರೀತಿ ತೆರವು ಮಾಡಿಸಿ ಒಂದು ಅಣುಕು ಪ್ರದರ್ಶನದ ರೀತಿ ಮಾಡಿ ತೆರವು ಮಾಡಿಸ್ತೀವಿ ಅಂತ ಹೇಳಿ ಮತ್ತೆ ಅವರಿಗೆ ಅಲ್ಲೇ ಫುಟ್ಪಾತ್ ಮೇಲೇ ಇಟ್ಕೊಂಡು ಎಲ್ಲವನ್ನೂ ಕೂಡ ವ್ಯಾಪಾರ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅಧಿಕಾರಿಗಳಿಗೆ ನಮ್ಮ ರಸ್ತೆ ಫುಟ್ಪಾತ್ ಇರೋದು ಜನರು ಓಡಾಡೋದಕ್ಕೆ ಅಂತ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ, ಇಲ್ಲ ಅವರಿಗೆ ಅಂತಾನೆ ಅದನ್ನ ಫುಟ್ಪಾತ್ ಮಾಡಿಸ್ಕೊಟ್ಟಿದ್ದಾರೋ ಕೋಟ್ಯಾಂತರ ರೂಪಾಯಿ ವೆಚ್ಚ ಖರ್ಚು ಮಾಡಿ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಫುಟ್ಪಾತ್ ಒತ್ತುವರಿ ಅನ್ನೋದು ತುಮಕೂರಿನಲ್ಲಿ ದಿನೇ ದಿನ ದಿನದಿಂದ ದಿನಕ್ಕೆ ತುಂಬ ಜಾಸ್ತಿ ಆಗ್ತಾ ಇದೆ. ನಾವೀಗ ಬಾರ್ಲೈನ್ ರಸ್ತೆಯಲ್ಲಿದ್ದೀವಿ. ಈ ಬಾರ್ಲೈನ್ ರಸ್ತೆಯಲ್ಲಿಯೂ ಕೂಡ ಹೀಗೆ ಮುಂದಕ್ಕೆ ಸಾಗುತ್ತಾ ಹೋಗೋಣ. ಎಲ್ಲೆಲ್ಲಿ ಫುಟ್ಪಾತ್ ಒತ್ತುವರಿ ಆಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನಾನು ನಿಮಗೆ ಇನ್ನೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಏನಪ್ಪಾ ಅಂದರೆ, ಫುಟ್ಪಾತ್ ಅಂದರೆ ಈ ಸ್ಲ್ಯಾಬ್ ಏನಿದೆ, ಈ ಸ್ಲ್ಯಾಬಿಂದ ಹಿಡಿದು ಆ ಎಡ್ಜುವರೆಗೂ ಕೂಡ ಅದು ಫುಟ್ಪಾತೆ. ನೀವು ಕನ್ಫ್ಯೂಸ್ ಆಗ್ಬೋದು, ಕೆಳಗಡೆನೂ ಕೂಡ ಇದೇ ರೀತಿಯ ಟೈಲ್ಸ್ಗಳು ಹಾಕಿದ್ದಾರೆ. ಅಷ್ಟೊಂದು ಜಾಗ ಇದೆಯಲ್ಲ, ನೀವು ಇದ್ರ ಮೇಲೆ ಇರೋರ್ನ ಯಾಕೆ ಪ್ರಶ್ನೆ ಮಾಡ್ತೀರಾ ಅಂತ ನಿಮಗೆ ಒಂದು ಮಾಹಿತಿ ಇರಲಿ. ಇದು ಫುಟ್ಪಾತ್ ಅಲ್ಲ, ಅದು ಪಾರ್ಕಿಂಗ್ ಅಂತ ಮಾಡಿರುವಂಥ ಜಾಗ. ಇದು ಸ್ಲ್ಯಾಬ್ ಏನಿದೆ ಈ ಕಾಂಪೌಂಡಿಂದ ಈ ಎಡ್ಜ್ವರೆಗೂ ಕೂಡ ಇದು ಫುಟ್ಪಾತ್. ಇದು ಮಾಹಿತಿಗೋಸ್ಕರ ನಿಮಗೆ ಮಾಹಿತಿ ಇರಲಿ ಅಂತ. ಅಧಿಕಾರಿಗಳು ಪಾಪ ಆಮೇಲೆ ಹೇಳ್ತಾರೆ, ಇಲ್ಲ ಅಲ್ಲಿ ಜಾಗ ಇದೆಯಲ್ಲ ಅದಕ್ಕೋಸ್ಕರ ಇಲ್ಲಿ ವ್ಯಾಪಾರ ಮಾಡಕ್ಕೆ ಬಿಟ್ಟಿದ್ವಿ ಅಂತ. ಅದು ಪಾರ್ಕಿಂಗ್ ಅಂತ ಮಾಡಿರೋ ಜಾಗ, ಇದು ಜನಗಳು ಓಡಾಡೋದಕ್ಕೆ ಅಂತ ಮಾಡಿರೋ ಜಾಗ. ಈಗ ನಾವು ಹಿಂಗೆ ಮುಂದುವರಿತಾ ಹೋಗೋಣ. ಈ ಬಾರ್ಲೈನ್ ರಸ್ತೆ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ರಸ್ತೆಯಲ್ಲಿ ಎಲ್ಲೆಲ್ಲ ಫುಟ್ಪಾತ್ ಒತ್ತುವರಿಯಾಗಿದೆ, ಇವರಿಗೆಲ್ಲ ಅನುಮತಿ ಕೊಟ್ಟವ್ರು ಯಾರು? ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋದಕ್ಕೆ ಅಂತ ಫುಟ್ಪಾತ್ ಕಟ್ಸಿರೋದಾ, ಇಲ್ಲ ಜನಗಳು ಓಡಾಡೋದಕ್ಕೆ ಕಟ್ಸಿರೋದಾ? ಅವರಿಂದನೇ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಎಸ್, ನೀವು ನೋಡಿ, ಫುಟ್ಪಾತ್ ಅವರ ಅಂಗಡಿ ಇರೋದಲ್ಲಿ, ಅವರ ಅಂಗಡಿ ಒಳಗಡೆ ಅವರ ವಸ್ತುಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡಬೇಕು. ಆದರೆ ಜನಗಳು ಓಡಾಡೋದಕ್ಕೆ ಅಂತ ಇರೋ ಜಾಗ ಇದು. ಈಗ ಅವ್ರೇನು ಮಾಡಿದ್ದಾರೆ, ಫುಟ್ಪಾತ್ ಮೇಲೆ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಹೇಳ್ತಾರೆ ಇಲ್ಲ ಅಲ್ಲಿ ಜಾಗ ಇದೆ ಅಂತ. ಅದು ಪಾರ್ಕಿಂಗ್ಗೆ ನಿರ್ಮಿಸಿರೋ ಜಾಗ, ಅದು ಪಾರ್ಕಿಂಗ್ಗೆ ನಿರ್ಮಿಸಿರೋ ಜಾಗ, ಇದು ಫುಟ್ಪಾತ್. ಎರಡಕ್ಕೂ ಕೂಡ ತುಂಬ ವ್ಯತ್ಯಾಸ ಇದೆ. ಜನಗಳು ತಪ್ಪು ತಿಳ್ಕೊಂಡು ಸುದ್ದಿ ಮಾಡೋಕೆ ಬಂದಂಥವ್ರ ಮೇಲೆ, ಯಾರಾದರೂ ಕೇಳಕ್ಕೆ ಬಂದಂಥವ್ರ ಮೇಲೆ ಹೇಳೋದು ಹೀಗೇನೆ, ಇದು ಇಲ್ಲ ಅಲ್ಲಿ ಅಷ್ಟೊಂದು ಜಾಗ ಇದೆಯಲ್ಲ ಇಲ್ಲಿ ಇಟ್ಕೊಂಡು ಮಾರ್ತಾ ಇದೀವಿ ಬಿಡಿ, ಏನೋ ಜನಗಳ ವ್ಯಾಪಾರಕ್ಕೆ ನೀವು ಅಡ್ಡಿಪಡಿಸ್ತೀರಿ. ಜನಗ ಜನಗಳ ವ್ಯಾಪಾರಕ್ಕೆ ಅಡ್ಡಿಪಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಜನಗಳಿಗೆ ಓಡಾಡೋದಕ್ಕೆ ದಾರಿ ಇರಬೇಕು ಅನ್ನೋದು ಉದ್ದೇಶ. ಜನಗಳು ಇಲ್ಲಿ ಇಲ್ಲ ಅಂತ ಇಲ್ಲಿ ಓಡಾಡೋಕೆ ಜಾಗ ಇಲ್ದಲೆ ಇಲ್ಲಿ ಕಾರ್ ನಿಲ್ಲಿಸ್ತಾರೆ ಪಾರ್ಕಿಂಗು, ಮತ್ತೆ ರಸ್ತೆಯಲ್ಲೇ ಓಡಾಡಬೇಕಾಗುತ್ತೆ. ಫುಟ್ಪಾತ್ಗಳು ಇರೋದು ಜನಗಳು ಓಡಾಡೋದಕ್ಕೆ, ಜನಗಳಿಗೆ ಅನುಕೂಲ ಆಗಲಿ ಅಂತ. ಆ ಫುಟ್ಪಾತ್ಗಳನ್ನು ಈ ರೀತಿ ಆ ರಸ್ತೆಯ ಮೇಲೆ ವಸ್ತುಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡೋದಕ್ಕಲ್ಲ. ಸ ಬನ್ನಿ, ನಾವಿನ್ನು ಮುಂದೆ ಹೋಗೋಣ. ಇಲ್ಲಿ ಏನಿದೆ, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಕೇಳೋಣ. ಎಸ್ ನೋಡಿ, ಶ್ರೀ ಲಕ್ಷ್ಮೀ ನಿವಾಸ ಎಂಟರ್ಪ್ರೈಸಸ್ ಅಂತೆ ಯಾವುದೋ ಒಂದು ಅಂಗಡಿ ಫುಟ್ಪಾತ್ ಮೇಲೆ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡಿ, ರಾಜಾರೋಷವಾಗಿ ವ್ಯಾಪಾರ ಮಾಡ್ತಾರೆ. ಕೇಳೋದಕ್ಕೆ ಬಂದರೆ ಹೇಳ್ತಾರೆ, ಕೇಳೋಣ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ಸರ್ ಫುಟ್ಪಾತ್ ಅಲ್ವಾ, ತೆಗಿಬೇಕಲ್ವಾ?
ಸರ್, ಫುಟ್ಪಾತ್ ಅಲ್ವಾ ತೆಗಿಬೇಕು ಅನ್ನೋದಾದರೆ ಗೌರ್ಮೆಂಟು ಮುನ್ಸಿಪಲ್ನವರು ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಶಿರಾನಿ ರೋಡಲ್ಲಿ ಫುಟ್ಪಾತಲ್ಲಿ ಇಡಲಿಕ್ಕೆ ಅಕ್ಸೆಪ್ಟೆಡ್, ಆದರೆ ಇಟ್ಟಿರೋದು ರೋಡಲ್ಲಿ.
ಹ್ಞೂ
ಅಲ್ಲಿ ಎಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಗೊತ್ತಾ?
ಅದ್ರ ಬಗ್ಗೆನೂ ಕೂಡ ಸುದ್ದಿ ಮಾಡಿದೀವಿ ಸರ್, ಅದ್ರ ಬಗ್ಗೆನೂ ಸುದ್ದಿ ಮಾಡಿದ್ವಿ, ಅದ್ರ ಬಗ್ಗೆನೂ ಸುದ್ದಿ ಮಾಡಿದೀವಿ, ಗಮನಕ್ಕೂ ತಂದಿದೀವಿ, ಆಕ್ಷನ್ ತಗೊಂತೀವಿ ಅಂತಾನೂ ಹೇಳಿದ್ದಾರೆ.
ಪಬ್ಲಿಕ್ ಮಾಡಿದ್ದೀರಾ, ಬಟ್ ಆ್ಯಕ್ಷನ್ ತಗೊಂಡಿಲ್ಲ ಸರ್. ಹೇಳಿದ್ದಾರೆ, ಇವತ್ತು ಹೇಳ್ತಾರೆ, ನಾಳೆ ಇನ್ನೊಬ್ರು ಬಂದಾಗ ಇಡ್ತಾರೆ. ಇದು ನಮ್ಮ ಪಾಲಿಸಿ, ಗೌರ್ಮೆಂಟ್ ಪಾಲಿಸಿ ಇದು.
ಹ್ಮ್
ಇದು ನಾನು ತುಮಕೂರು ಕಮಿಷನರ್ ಪಾಲಿಸಿ ಅಂತ ಹೇಳಲ್ಲ, ಇಂಡಿವಿಜುವಲ್ ಒಬ್ಬ ಪರ್ಸನ್ ಬಗ್ಗೆ ಇರಲ್ಲ, ನಮ್ಮ ಗೌರ್ಮೆಂಟ್ ಪಾಲಿಸಿ ಹಂಗೆ. ಇವ್ರು ಬಂದಾಗ ಯೋಗ ಯೋಗ ನೀವು ವರದಿ ಮಾಡಿದ್ರಿ, ಪೇಪರಲ್ಲಿ ಕೊಟ್ರಿ, ಟಿ ವಿನಲ್ಲಿ ಕೊಟ್ರಿ, ಅವಾಗ ಎರಡು ಮೂರು ದಿನ ಪೂರ್ತಿ ಎಲ್ಲ ಗೂಡ್ಸು ಗುಂಡಾಟ ಮಾಡಾಕ್ಬಿಡ್ತಾರೆ, ಯಾರನ್ನೂ ಬದುಕಕ್ಕೆ ಬಿಡೋಲ್ಲ ಫುಟ್ಪಾತ್ ಒಳಗಡೆ. ಅದಾಗ್ತಿದ್ದಂಗೆ ಮತ್ತೆ ಅದನ್ನೇ ಪ್ರಾಕ್ಟೀಸ್ ಆಗುತ್ತೆ. ಇದು ನಮ್ಮಲ್ಲಿರೋ ಅಭ್ಯಾಸ. ನಾನು ಇಡಬಾರ್ದು ಅಂತ ಅಲ್ಲ ಸರ್, ಇದು ನಿಮ್ಮ ನಿಮ್ಮ ಕ್ವಶನ್ನ ನಾನೇ ಕೇಳ್ಕೊಂಡಿದ್ದೀನಿ.
ಅಲ್ಲ, ಓಕೆ ಓಕೆ, ನೀವು ಹೇಳ್ತಾ ಇರೋದು ನನಗೆ ಗೊತ್ತಾಯ್ತು. ಹೌದು,
ನಾನು ನಿಮ್ಮ ಪ್ಲೇಸಲ್ಲಿ ನಿಂತು ನಾನು ಟಿ ವಿನವ್ರಿಗೆ ಹೇಳಿ ರಿಪೋರ್ಟ್ ಮಾಡಿ ಅಂತ ಅನ್ಬೇಕು ಅಂತಲೂ ಅಂದ್ಕೊಂಡಿದ್ದೀನಿ ನಾನು. ಆದರೆ ಇದಕ್ಕೆ ಯಾರೂ ಆ್ಯಕ್ಷನ್ ತಗೊಳಲ್ಲ, ಇದಕ್ಕೆ ಗೌರ್ಮೆಂಟಲ್ಲೇ ಸಪೋರ್ಟ್ ಇದೆ ಸರ್.
ಖಂಡಿತವಾಗಿಯೂ ಇದೊಂದು ಬದಲಾವಣೆ ನಿಮ್ಮಿಂದನೇ ಆಗಲಿ.
ಸೊ ಖಂಡಿತ ಖಂಡಿತ ತೆಗಿತೀನಿ ಸರ್,
ನಾವು ಎಲ್ಲ ಕಡೆನೂ ತೆಗ್ಸೋ ಪ್ರಯತ್ನ ಮಾಡ್ತೀವಿ. ನೀವು ಹೇಳಿದ್ರಿ ನಾನು ತೆಗೆದುಕೊಳ್ಳೋಕ್ಕೂ ರೆಡಿ ಇದ್ದೀನಿ, ನಂದೇನು ಅಭ್ಯಂತರ ಇಲ್ಲ ಅಂತ.
ಯಾವ ಕಾರಣದಲ್ಲೂ ಇಲ್ಲ ಸರ್, ಯಾವ ಕಾರಣದಲ್ಲೂ ನನಗೆ ಅದರಿಂದ ಏನೂ ಉಪಯೋಗ ಇಲ್ಲ.
ಅದಕ್ಕೆ ನಾವು
ನಾನು ಅಲ್ಲಿ ಇಟ್ಟಿರೋದು ಏನೂ ಉಪಯೋಗ ಇಲ್ಲ. ಇನ್ನೊಂದು, ನಾನು ಪಬ್ಲಿಕ್ಕಿಗೆ ತೊಂದರೆ ಆಗೋ ರೀತಿಯೂ ನಾನು ಇಡಲ್ಲ ಅಲ್ಲಿ.
ಹೌದು ಸರ್, ಆದರೆ ಬದಲಾವಣೆ ನಿಮ್ಮಿಂದನೇ ಆಗಲಿ, ಇನ್ನು ತುಂಬ ಒಳ್ಳೆಯದು.
ನಾನು ತೊಂದರೆ ಆಗೋ ರೀತಿ ಖಂಡಿತ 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 ಸರ್, ಖಂಡಿತ ಇಟ್ಕೊಂತೀನಿ, ನನಗೇನು ತೊಂದರೆ ಇಲ್ಲ. Okay, thank you sir, thank you.
Okay sir. So ನೋಡಿ, ಅವ್ರು ಹೇಳಿದ್ರು ನಾನು ಕೂಡ ಗೌರ್ಮೆಂಟ್ ಅಫಿಷಿಯಲ್ ಆಗಿ ವರ್ಕ್ ಮಾಡೋದವನು, ಆದರೆ ಈ ರೀತಿ ಇಟ್ಟಿರೋದು ನಾನು ಯಾರಿಗೂ ತೊಂದರೆ ಮಾಡಬೇಕು ಅಂತ ಇಟ್ಟಿಲ್ಲ, ನಾನು ಇವಾಗಲೇ ತೆಗೆಯೋದಕ್ಕೂ ಕೂಡ ರೆಡಿ ಇದ್ದೀನಿ. ಆದರೆ ಅಧಿಕಾರಿಗಳು ಬಂದು ಇಲ್ಲಿ ಯಾರನ್ನೂ ಕೂಡ ತೆಗೆಸೋದಕ್ಕೆ ರೆಡಿ ಇಲ್ಲ. ಒಂದು ಅವ್ರಿಗೆ ಆಯಿತು, ಮೊದಲನೇ ದಿನ ತೆಗೆಸಿದ್ರೆ ತೊಂದರೆ ಆಗ್ಬೋದು, ಎರಡನೇ ದಿನ ಒಂದು ತಿಂಗಳು ಒಂದು ವರ್ಷಕ್ಕಾದ್ರೂ ಅಡ್ಜಸ್ಟ್ ಆಗ್ತಾರೆ. ಆದರೆ ಅಧಿಕಾರಿಗಳು ಸರಿ ಇಲ್ಲ, ಅಧಿಕಾರಿಗಳು ಬಂದು ತೆಗ್ಸೋದಕ್ಕೆ ರೆಡಿ ಇಲ್ಲ, ಅದಕ್ಕೋಸ್ಕರ ಇಲ್ಲೆಲ್ಲರೂ ಇಟ್ಟಿದ್ದಾರೆ. ಬಿಟ್ಟರೆ ನಾನು ಇವಾಗಲೇ ತೆಗಿತೀನಿ ಸರ್, ನನಗೇನು ಅಭ್ಯಂತರ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಇವರ ರೀತಿ ಅರ್ಥಕೊಂಡು ತೆಗೆದ್ರೆ ಇನ್ನೂ ಒಳ್ಳೇದು. ಆದರೆ ಅಧಿಕಾರಿಗಳ ಬಗ್ಗೆ ಅವ್ರು ಹೇಳಿದ್ರಲ್ಲ ಮಾತುಗಳು ತುಂಬ ನೊಂದು ಹೇಳಿದ್ರು ಅವರು. ಅಧಿಕಾರಿಗಳೇ ಸರಿ ಇಲ್ಲ, ಬಂದು ಹೇಳ್ತಾರೆ ಈ ರೋಡ್ ನಂದು ಆ ರೋಡ್ ನಂದಲ್ಲ, ಇವ್ರು ತೆಗಿಬೇಕು ಅವ್ರು ತೆಗಿಬಾರ್ದು, ಸಂಜೆ ಅವ್ನು ಇಟ್ಕೊಳ್ಳಿ ಇವ್ನು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸಂಜೆ ಆದರೆ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅವರು ನೊಂದೇ ಹೇಳಿದ್ರು. ಆದರೆ ಅಧಿಕಾರಿಗಳೇ ಈ ರೀತಿ ಮಾಡಿದಾಗ ಇಲ್ಲಿ ಬಂದು ಅವ್ರನ್ನ ಯಾರೋ ನಾವು ವರದಿ ಮಾಡಿದ್ವಿ ಅಂತೇಳಿ ಒಂದಿನಕ್ಕೆ ಅವ್ರು ಕೆಲಸ ಮಾಡ್ತಾರಲ್ಲ, ಅದು ನಮಗೆ ಬೇಕಾಗಿಲ್ಲ. ಪ್ರತಿನಿತ್ಯ ಇದು ಈ ಫುಟ್ಪಾತ್ ಅನ್ನೋದು ಫುಟ್ಪಾತ್ ಆಗಿಯೇ ಇರಬೇಕು, ಜನಗಳಿಗೆ ಓಡಾಡೋದಕ್ಕೆ ಮೀಸಲಾಗಿರಬೇಕು ಅನ್ನೋದು ನಮ್ಮ ಆಶಯ. ಇದೇ ರೀತಿ ನಾವೀಗ ಮುಂದೆ ಕೂಡ ಹೋಗ್ತೀವಿ, ಎಲ್ಲೆಲ್ಲಿ ಫುಟ್ಪಾತ್ ಒತ್ತುವರಿ ಆಗಿದೆ ಅನ್ನೋದನ್ನು ತೋರಿಸ್ತೀವಿ. ಅಧಿಕಾರಿಗಳು ಆದಷ್ಟು ಬೇಗ ದಯವಿಟ್ಟು ನಿಮ್ಮ ಕೆಲಸವನ್ನ ಚಾಕಚಕ್ಯತೆಯಿಂದ ಸರಿಯಾಗಿ ಮಾಡಿದ್ರೆ ಎಲ್ಲವೂ ಕೂಡ ಸರಿಯಾಗುತ್ತೆ. ಅವ್ರು ಹೇಳ್ತಾ ಇದ್ರು ಒಂದಿನ ಬಂದ್ರೆ ಓಕೆ, ಎರಡು ದಿನ ಬಂದೆ ಓಕೆ, ಮೂರನೇ ದಿನಕ್ಕೆ ಮತ್ತೆ ನೀವು ಅದೇ ರೀತಿ ಹೇಳ್ತೀರಿ, ಮತ್ತೆ ಮರ್ತೇ ಬಿಡ್ತೀರಿ ರಸ್ತೆಗೆ ಬರೋದನ್ನ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಕೆಲಸ ಆಗಬಾರದು, ಪ್ರತಿನಿತ್ಯವೂ ಇದು ಫಾಲೋಅಪ್ ಆಗಬೇಕು ಅನ್ನೋದು ನಮ್ಮ ಆಶಯ. ಫುಟ್ಪಾತ್ ಅಂತ ಇರೋದು ಓಡಾಡೋದಕ್ಕೆ ಅಂತ ಇದೆ.
ಹ್ಞೂ
ನಿಮ್ಮ ಅಂಗಡಿ ಕೂಡ, ಅಂಗಡಿಲಿ ಇಟ್ಟಿರೋ ಐಟಮ್ ಕೂಡ ಅದು ಫುಟ್ಪಾತಲ್ಲೇ ಇರೋದು.
ನಾನು ತೆಗಿತೀನಿ.
ಜಾಗ ಇಲ್ಲ ಸರ್, ಈಗ ಫುಟ್ಪಾತ್ ಅಂತ ಇದೆ, ಫುಟ್ಪಾತೇ ಇರೋದು ಇದೆಲ್ಲ ಪೂರ್ತಿ. ಅವರು ಕೂಡ ಅರ್ಥ ಮಾಡ್ಕೊಂಡು ತೆಗಿತೀವಿ ಅಂತ ಹೇಳಿದ್ದಾರೆ, ತೆಗಿಸ್ತೀವಿ ಅಂತ ಹೇಳಿದ್ದಾರೆ, ಅವರು ಕೂಡ ತೆಗಿತೀವಿ ಅಂತ ಹೇಳಿದ್ದಾರೆ.
ತೆಗಿತೀವಿ.
ನೋಡಿ, ನಾವಿನ್ನೂ ಅಲ್ಲಿಗೆ ಹೋಗ್ಲೇ ಇಲ್ಲ, ಆದ್ರೆ ಅವರೇ ಅರ್ಥ ಮಾಡ್ಕೊಂಡು ನಾವು ಇಟ್ಟಿದ್ದೀವಿ ಅಂತ ಹೇಳಿ ಗೊತ್ತಾಗಿ ಅವರೇ ಕೂಡ ತೆಗಿತಾ ಇದ್ದಾರೆ. ಈ ರೀತಿ ಅವ್ರ ತಪ್ಪನ್ನ ಅರ್ಥ ಮಾಡ್ಕೊಂಡು ಅವ್ರು ತೆಗೆದ್ರೆ ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ನಾವು ಅವ್ರ ಮೇಲೆ ಏನೂ ಕೂಡ ಹೋಗಿ ನಾವು ಮಾತಾಡ್ಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಅರ್ಥ ಆಗಿದೆ ನಾವು ಇಲ್ಲಿ ಇಟ್ಟಿರೋದು ತಪ್ಪು, ನಾವು ತೆಗಿಬೇಕು, ಇದು ಜಾಗ ಇರೋದು ಫುಟ್ಪಾತು, ಜನರು ಓಡಾಡೋದಕ್ಕೆ ಅಂತ. ಇದೇ ರೀತಿ ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ತುಂಬಾ ಸುಲಭವಾಗುತ್ತೆ ಕೆಲಸ. ಫುಟ್ಪಾತ್ ಅಲ್ವಾ ಸರ್ ಇದು? ಫುಟ್ಪಾತ್ ಅಲ್ವಾ? ಮತ್ತೇನಕ್ಕೆ ಸರ್ ಈ ರೀತಿ ಇಟ್ಟಿರೋದು?
ಇವಾಗ ತೆಗಿ ಅಂದರೆ ಒಳಗೆ ಕಿಕ್ಕಂತೀವಿ. ಏನು
ಯಾರೋ ಹೇಳ್ದಾಗ ಇಟ್ಕೊಳ್ಳೋದಕ್ಕಿಂತ ಅದು ನಿಮಗೆ ಫುಟ್ಪಾತ್ ಅಂತ ಅನ್ಸಿದ್ರೆ ನೀವು ಎತ್ತಿಟ್ಕೊಬೇಕಲ್ಲ. ಅಲ್ಲಿ ನೋಡಿ, ಅಲ್ಲಿ ಕೂಡ ಇದು ಮಾಡಿದಿರಿ, ಅಲ್ಲಿಂದ ಹೆಂಗೆ ಯಾವ ರೀತಿ ಜನಗಳು ಹೋಗ್ತಾರೆ ಹೇಳಿ ಸರ್, ನೀವೇ ಹೇಳಿ.
ತೆಗಿತೀವಿ ಬಿಡಿ.
ತೆಗಿತೀರಾ? ಪಕ್ಕ ನಂಬೋದಾ? ನಂಬ ನಂಬಿಕೆ ಇಡ್ಬೋದಾ ನಾವು ನಿಮ್ಮ ಮೇಲೆ?
ಹ್ಞೂ ಸರ್, ಆಯ್ತು, ತೆಗಿತೀವಿ. ತೆಗಿ ಅಂದರೆ ತೆಗಿತೀವಿ.
ನಾನು ಹೇಳ್ದೆ ಅಂತ ತೆಗೆಯೋದಲ್ಲ ಸರ್, ನೀವೇ ಅರ್ಥ ಮಾಡ್ಕೊಂಡು ತೆಗೆದು ತೆಗಿತೀರಾ?
ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ನೋಡಿ, ಅವ್ರು ಹೇಳಿದ್ರು ನಾವು ತೆಗಿತೀವಿ ಅಂತ. ರಿಯಾಲಿಟಿ ಚೆಕ್ನ ಕೂಡ ನಾವು ಮಾಡ್ತೇವೆ. ಇವತ್ತು ಒಂದ್ ದಿವಸಕ್ಕೆ ನಾವು ಸುಮ್ಮನಾಗೋದಿಲ್ಲ, ಅವ್ರು ತೆಗೆದಿರ್ತಾರೆ ಇಲ್ವಾ ಅನ್ನೋದು ಕೂಡ ನಮಗೆ ಸಾಕ್ಷಿ ಸಮೇತ ತೋರಿಸ್ತೇವೆ. ಅವ್ರು ಹೇಳಿದರೆ ತೆಗಿತೀವಿ ಅಂತ, ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಅರಿವಾಗಿದೆ. ಈ ರೀತಿ ಎಲ್ಲರೂ ಕೂಡ ಅರ್ಥಕೊಂಡ್ರೆ ನಮಗೂ ಕೂಡ ತುಂಬಾ ಒಳ್ಳೇದು. ಈ ಟಿವಿಯವರು ಬಂದು ನಮ್ಮನ್ನು ಮಾತ್ರ ಕೇಳ್ತಾರೆ, ಅಧಿಕಾರಿಗಳನ್ನ ಕೇಳಲ್ಲ ಅಂತ. ನಮಗೂ ಕೂಡ ಬೇಸರ ಆಗೋಗ್ಬಿಡುತ್ತೆ. ಈ ರೀತಿ ಕೆಲಸಗಳನ್ನ ನೀವು ಸರಿಯಾಗಿ ಮಾಡದಲ್ಲೇ ಇದ್ದಾಗ ಯಾರನ್ನ ಕೇಳಬೇಕು ಅಂತ ಅನ್ಸುತ್ತೆ. ಅವ್ರು ಹೇಳಿದ್ರು, ಸರ್ ನಾವು ನೀವು ಬಂದಾಗ ಅಲ್ಲ ಸರ್, ನನಗೆ ತೆಗಿಬೇಕು ಅಂತ ಇತ್ತು ಸರ್, ಆದ್ರೆ ಯಾರು ಬಂದು ಕೇಳ್ತಾ ಇಲ್ಲ ಸರ್, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ ಅಂತ ಹೇಳ್ತಾರೆ. ಅಧಿಕಾರಿಗಳಿಗೆ ಬಾರ್ ಲೈನ್ ಇದು ಫೀಲ್ಡ್ ಮಾರ್ಷಲ್ ಕಾರ್ಯಪರ ರಸ್ತೆ ಇದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ ಸರ್. ಹೇಳಿ ಹೇಳಿ ಸರ್.
ಈ ರೋಡಲ್ಲಿ ಮಳೆ ಬಂದಾಗ ಬಂದು ಸರ್ವೆ ಮಾಡಿ, ಅವಾಗ ಗೊತ್ತಾಗುತ್ತೆ ಎಷ್ಟು ತಾಪತ್ರಯ ಆಗುತ್ತೆ ವೆಹಿಕಲ್ಸ್ಗೆ ಎಲ್ಲ ಅಂತ.
ಹಾಂ ಸರ್, ಅಲ್ಲ ಈಗಲೇ ಕಾಣಿಸ್ತಾ ಇದೆಯಲ್ಲ ಸರ್ ಅಲ್ಲಿ ಫುಟ್ಪಾತು,
ಈ ಈ ಇವಾಗ ಏನಿಲ್ಲ ಇಲ್ಲಿ, ಮಳೆ ಬಂದಾಗ ನೋಡಬೇಕು ತಾವು ಇದನ್ನೆಲ್ಲಾನು.
ಇಲ್ಲಿ ಫುಟ್ಪಾತು ಇಲ್ಲ ಓಡಾಡೋರಿಗೆ ಸರಿಯಾಗಿ, ಎಲ್ಲ ಅಂಗಡಿಯವ್ರ ಮುಂದಿಕ್ಕಂಗೆ ಕೂತಿರ್ತಾರೆ.
ಫುಟ್ಪಾತು ಇಲ್ಲ, ಎಲ್ಲ ಕಡೆ ನೋಡಿ ಕೆಸರು ತೆಗೀರಿ ಕೆಸರು.
ಹಾಂ,
ಮಳೆ ಬಂದಾಗ ಏನು ನೀವು ಕೆರೆ ಕೆರೆ ಆದಂಗೆ ಆಗುತ್ತೆ ಈ ರೋಡು, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ.
ಅವು ಮಳೆ ಬಂದಾಗ ರಸ್ತೆ ನಡ್ಕೊಂಡು ಹೋಗ್ದಲೆ ಫುಟ್ಪಾತಲ್ಲಿ ಹೋಗ್ತೀನಿ ಅಂದ್ರೆ ಫುಟ್ಪಾತ್ ಸರಿ ಇಲ್ಲ, ಅದರಲ್ಲೂ ಜನಗಳು ಅಂಗಡಿ ಅವರು ಇವರು ಮುಂದಿಟ್ಕೊಂಡಿರ್ತಾರೆ.
ಫುಟ್ಪಾತ್ ಸರಿ ಇಲ್ಲ. ಹೌದು ಹೌದು,
ಅಧಿಕಾರಿಗಳು ಬರ್ತಾರ ಸರ್ ಈ ರೋಡ್ಗಳಿಗೆಲ್ಲ?
ಯಾರಿಗೆ ಗೊತ್ತು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಯಾರಿಗೆ ಗೊತ್ತು,
ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಮಹಾನಗರ ಪಾಲಿಕೆಯವರು, ಸ್ಮಾರ್ಟ್ ಸಿಟಿ ಅವರು ಅಂತ.
ಅಷ್ಟೇ ಅನ್ಸುತ್ತೆ.
ಓಕೆ ಸರ್, ಅಚಾತುರ್ಯಗಳಿಗೆ ಕಾರಣ ನೀವೇ ಅಂತ ಜನಗಳು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ ಅದನ್ನ. ಈ ರೀತಿ ಕೆಲಸಗಳನ್ನ ಮಾಡಿ ದುಡ್ಡು ಮಾಡಿಕೊಂಡು ಬಿಲ್ ಮಾಡ್ಕೊಂಡು ಹೋಗಿ ಸ್ಮಾರ್ಟ್ ಸಿಟಿ ಮಾಡ್ತಾ ಇದೀವಿ ಅಂತ ಯಾವ ಬಾಯಿಲಿ ಹೇಳ್ತೀರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದು ಪಾರ್ಕಿಂಗಲ್ಲಿ ಫುಟ್ಪಾತಲ್ಲಿ ಗಾಡಿಗಳನ್ನ ಇಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಇದು ನೈಜ ಉದಾಹರಣೆ ಅಂತಲೇ ಹೇಳ್ತೀನಿ. ಬನ್ನಿ, ನಾನು ತೋರಿಸ್ತೀನಿ ಬನ್ನಿ ಇಲ್ಲಿ ಏನಾಯಿತು ಅಂತ. ನೋಡಿ, ಅವರು ಪಾರ್ಕಿಂಗಲ್ಲಿ ಗಾಡಿಗಳನ್ನ ಹಾಕಿದ್ರು, ಫುಟ್ಪಾತಲ್ಲಿ ಇಲ್ಲಿ ಗಾಡಿ ನಿಲ್ಲಿಸಿದ್ದಕ್ಕೆ ಹೋಯ್ತು, ಅವ್ರ ಗಾಡಿ ಟಚ್ ಆಯಿತು. ಈ ಗಾಡಿ ಪಾರ್ಕಿಂಗಲ್ಲಿ ಫುಟ್ಪಾತಲ್ಲಿ ನಿಂತಿದೆ, ಅದಕ್ಕೋಸ್ಕರನೇ ಟಚ್ ಆಯಿತು. ಒಂದೇ ಅಷ್ಟು, ನಾವೇನಿಲ್ಲ. ಇಲ್ಲೊಂದು ಹೋಟೆಲ್ ಇದೆ. ನಾನು ನಿಮಗೆ ಇಲ್ಲಿ ಕೆಲವು ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿ ದೃಶ್ಯಗಳಿದ್ದಾವೆ, ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಎಲ್ಲರೂ ಫುಟ್ಪಾತನ್ನ ಒತ್ತುವರಿ ಮಾಡ್ಕೊಂಡ್ರೆ ಈ ಭೂಪ ಫುಟ್ಪಾತ್ ಜೊತೆಗೆ ಮರವನ್ನು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನೋಡಿ, ಆ ಮರಕ್ಕೂ ಕೂಡ ಮರವನ್ನು ಒತ್ತುವರಿ ಮಾಡಿಕೊಂಡು ಮರಕ್ಕೂ ಕೂಡ ಈ ಮಿಣಿ ಮಿಣಿ ಲೈಟ್ಗಳನ್ನ ಹಾಕೊಂಡು ಮರವನ್ನ ಸಿಂಗಾರ ಮಾಡೋ ಕೆಲಸ ಮಾಡ್ತಾ ಇದ್ದಾರೋ ಇಲ್ಲ ಅವ್ರು ಇವ್ರು ಹೋಟ್ಲಿಗೆ ದಾರಿ ಗೊತ್ತಾಗಬೇಕು ಲೈಟ್ ಹಾಕಿದಾಗ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಟ್ಲಿಗೆ ದಾರಿ ಕಾಣಿಸ್ಕೊಳ್ಳೋದಕ್ಕೋಸ್ಕರ ಇದ್ರ ಮಾಡಿದಾರೋ ಗೊತ್ತಿಲ್ಲ. ಮರಕ್ಕೇನು ಸರ್ ಈ ರೀತಿ ಮರಕ್ಕೆ ಪೂರ್ತಿ ಅಲಂಕಾರ ಮಾಡ್ಬಿಟ್ಟಿದ್ದೀರಿ, ಲೈಟಿಂಗ್ಸ್ ಹಾಕಿ ರಾಡ್ಗಳು ಹೊಡೆದು,
ಸರ್ ಮರಕ್ಕೆ ಹಾಂ, ಇದು ಕನ್ಸ್ಟ್ರಕ್ಷನ್ ನಡೀತಿದೆ ಸರ್. ಇದು ಮೇಲ್ಗಡೆ ಕನ್ಸ್ಟ್ರಕ್ಷನ್ ನಡೀತಿದೆ.
ಕನ್ಸ್ಟ್ರಕ್ಷನ್ ಲೈಟ್ ಇಲ್ಲ ಅಂತೇಳಿ ಮರಕ್ಕೆ ಹಾಕಿರೋದಾ?
ಲೈಟ್ ಹಾಕ್ಸಿದ್ರು, ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಅಲ್ಲಿ ಸ್ವಲ್ಪ ವರ್ಕ್ ನಡೀತಾ ಇದ್ದಾಗ ಏನೋ ಇಟ್ಟಿದ್ರು, ಅಲ್ಲಿಂದ ಇದೆ ಇದು.
ಈ ನೋಡಿ ನಿಮ್ಮ ಹೋಟೆಲ್ದೇ ಲೈಟ್ಗಳು ಅಲ್ಲೂ ಕೂಡ ಇರೋದು.
ಹ್ಞೂ ಹ್ಞೂ ಇದು ಹೇಳಿದಾರೆ ಓನರ್ ಡಿಸ್ಕನೆಕ್ಟ್ ಮಾಡೋಕೆ ಹೇಳಿ, ಡಿಸ್ಕನೆಕ್ಟ್ ಆಗಿಬಿಟ್ಟಿದೆ, ತೆಗ್ಸೋಕ್ಕಷ್ಟೇ.
ತಗ್ಸಿ ಸರ್ ಆದಷ್ಟು, ಯಾಕಂದ್ರೆ ಮರಗಳು ಬೇಕು ಬೇಕು ಅಂತ ನಾವು ಕೂಡ ತುಂಬಾ ಪರದಾಡ್ತಿದೀವಿ.
ಓಕೆ ಡನ್ ಸರ್, ಹೇಳ್ತೀನಿ.
ಈಗ ಮರಗಳೇ ಇಲ್ದಲೆ ನಾವು ಮರಗಳನ್ನ ನೆಡುವಂತ ಕೆಲಸ ಆಗ್ತಾ ಇದೆ. ಇರೋ ಮರವನ್ನ ಕಳ್ಕೊಳೋದು ಬೇಡ.
ಓಕೆ ಸರ್, ಓಕೆ ಡನ್.
ಇದು ನಿಮ್ದೇನಾ ಫುಟ್ಪಾತ್?
ಯಾವುದು?
ಇದು ಹೋಟೆಲ್ ಹೋಟೆಲ್ ಓಕೆ ಸರ್, ನಾವು ನಿಮ್ಮ ಊರದೇ ಹೇಳ್ತಾ ಇಲ್ಲ, ಆ ರೋಡಿಂದ ಕೇಳ್ಕೊಂಬಂದ್ರೆ ಅಲ್ಲಿರೋ ಫ್ರೂಟ್ ಅಂಗಡಿ ಸಮೇತ ಹೇಳಿ ಎಲ್ಲವನ್ನೂ ಎತ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಸರ್, ಇದು ಹೌದು ಹೌದು. ನಾವು ಎತ್ಕೋತೀವಿ, ನಾವು ಎತ್ಕೋತೀವಿ ಬಿಡಿ, ಖಂಡಿತ ಹಂಡ್ರೆಡ್.
ಅಧಿಕಾರಿಗಳಿಗೂ ನಾವು ಹೇಳ್ತಾ ಇರೋದು ಎತ್ಕೊಳ್ತೀವಿ, ನಂಬೋದು ಸರ್. ಫುಟ್ಪಾತ್ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀವಿ ನೀವು.
ಹಾಂ,
ಬೀದಿ ಬೀದಿ ವ್ಯಾಪಾರ ಅಲ್ವಾ ಸರ್ ನಮ್ಮದು?
ಲೈಸೆನ್ಸ್ ಕೊಟ್ಟಿರ್ತಾರಲ್ವ ನಿಮಗೆ, ಇದೆ ಅಲ್ವಾ?
ಐತೆ.
ಇದು ನಿಮಗೆ ಕನ್ಸರ್ವೆನ್ಸಿಸ್ ಕೊಟ್ಟಿಲ್ವಾ ಸರ್?
ಏನು ಸರ್?
ಅಲ್ಲ, ಇದು ಕನ್ಸರ್ವೆನ್ಸಿ ಕೊಡ್ತೀವಿ ಅಂತ ಹೇಳಿರ್ತಾರಲ್ಲ ನಿಮಗೆ.
ಹ್ಞೂ, ಅದು ಕೊಟ್ಟವ್ರೆ. ಬೀದಿ ಬೀದಿ ವ್ಯಾಪಾರ ಲೈಸೆನ್ಸು ಐತೆ, ಮುನ್ಸಿಪಾಲಿಂದ ಎಲ್ಲ ಐತೆ.
ಈ ಕನ್ಸರ್ವೆನ್ಸಿ ಮಾಡ್ಕೊಡ್ತೀವಿ ಅಂತ ಹೇಳಿದವ್ರು ಕೊಟ್ಟೇ ಇಲ್ಲ.
ಕನ್ಸರ್ವೆನ್ಸಿಯಲ್ಲಿ ಇಲ್ಲ,
ಬೀದಿ ಬದಿ ವ್ಯಾಪಾರ ಅಂದ್ರೆ ಹಿಂಗೆಲ್ಲ ಗ್ರಿಲ್ ಹೊಡೆದು ಇಕ್ಕಣಂಗಿಲ್ಲ. ತೆಳ್ಳಗಡಿನ ತಂದು ಮಾರ್ಕೊಬೇಕು, ನೈಟ್ ಫೀಲ್ಡಲ್ಲಿ ಆಮೇಲೆ
ಬರೀ ಸ್ಟ್ಯಾಂಡ್ ಐತೆ ಸರ್, ರಾತ್ರಿ ಎತ್ತಿ ಇಕ್ಬಿಡೋದು.
ಅಲ್ಲ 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 ಅಲ್ಲ,
ಒಂದೇ ಕಡೆ ನಿಲ್ಸ್ಕೊಂಡು ಕೂಡ ವ್ಯಾಪಾರ ಮಾಡಂಗಿಲ್ಲ. ಬೀದಿ ಬದಿ ವ್ಯಾಪಾರ ಅಂದ್ರೆ ಒಂದ್ ಕಡೆ ನಿಲ್ಸಿದ್ರ ನೆಕ್ಸ್ಟ್ ಗಾಡಿನ ತೆಗಿ ಅಂದ್ರೆ ತಿಳ್ಕೊಂಡು ಹೋಗಿರ್ಬೇಕು, ಹಿಂಗೆ ಫಿಕ್ಸ್ ಮಾಡಂಗಿಲ್ಲ.
ಹಾಂ ಹ್ಞೂ ಸರ್, ನೋಡಿ ಸ್ಟ್ಯಾಂಡ್ ಐತೆ, ಎತ್ಕೊಂಡು ಹೋಗ್ಬಿಡು. ಫಿಕ್ಸ್ ಇಲ್ಲ, ಫಿಕ್ಸ್ ಇಲ್ಲ ನೋಡಿ.
ಈಗ ನಿಮಗೆ ಕೊಟ್ಟಿದ್ದಾರೆ ಪ್ರಧಾನಮಂತ್ರಿ ಸ್ವಾನಿಧಿ ಯೋಜನೆ ಕೊಟ್ಟಿದ್ದಾರೆ, ಎರಡನೇ ಕ್ರಾಸು ಬಾರ್ಲೈನು ತುಮಕೂರು ಮಾರಾಟದ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ ನಿಮಗೆ.
ಹಾಂ, ಲೈಸೆನ್ಸ್ ಎಲ್ಲ ಐತೆ. ಹಾಂ ಹಾಂ,
ಈ ಗಾಡಿ ಎನಿ ಟೈಮ್ ಇಲ್ಲೇ ಇರಲ್ಲ,
ಇಲ್ಲ ಇಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಡ್ತೀವಿ. ರಾತ್ರಿ ಸೈಡಿಗೆ ಇಟ್ಟು ಒಳಗಡೆ ಇಟ್ಬಿಡ್ತೀವಿ.
ಒಳಗಡೆ ಇಡ್ತೀರಿ.
ಹ್ಞೂ, ಸ್ಟ್ಯಾಂಡ್ ಐತೆ ನೋಡಿ, ಏನೂ ಫಿಕ್ಸ್ ಇಲ್ಲ.
ಇವರೇ ಮಸೀದಿ ಇನ್ಚಾರ್ಜ್.
ಅಲ್ಲ ಸರ್, ಇದು ಕನ್ಸರ್ವೆನ್ಸಿ ಮಾಡ್ಕೊಡ್ತೀವಿ ಅಂತ ನಿಮಗೆಲ್ಲ ಹೇಳಿ ಇದು ಮಾಡ್ಕೊಟ್ಟಿದ್ದಾರೆ.
ಹೇಳೋರ ಇನ್ನೂ ಆದಾಗ ಕೊಡ್ತೀವಿ ಅಂತ ಹೇಳೋರು.
ಇನ್ನು ಆದಾಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ಹಾಂ, ಅಲೋಟ್ ಆಗಲ್ಲ. ಇನ್ನೂ ಒಂದು ನಾನು ಏಳು ವರ್ಷದಿಂದ ಇದ್ದೀನಿ.
ಏಳು ವರ್ಷದಿಂದ. ಏಳು ವರ್ಷದಿಂದ ನಿಮಗೆ ಕನ್ಸರ್ವೆನ್ಸಿ ಕೊಟ್ಟಿಲ್ಲ.
ಇಲ್ಲ, ಇನ್ನು ಇಲ್ಲಿ ಎಲ್ಲೂ ಆಗಿಲ್ವಲ್ಲ. ಶಿರಾನಿ ರೋಡಲ್ಲಿ ಒಂದು ಸ್ವಲ್ಪ ರೋಡಲ್ಲಿ ಇದ್ದಾರೆ.
ಹ್ಮ್
ಇನ್ನು
ಫುಟ್ಪಾತ್ ಅದಿರೋದು.
ಇದು ನಿಮ್ಮದೇ ಜಾಗ.
ಇದು ನಮ್ಮ ಜಾಗ, ಇದು ಇದು ನಮ್ಮ ಜಾಗ. ಫುಟ್ಪಾತ್ ಆ ಕಡೆ ಇದೆ ಸರ್.
ಓಕೆ.
ಟೈಲ್ಸ್ಗಳು ನಾವು ಹಾಕೊಂಡಿರೋದು ಗೊತ್ತಾ?
ಹ್ಞೂ ಟೈಲ್ಸ್ಗಳು ನೀವು ಕೇಳಿಸ್ತು ಕೇಳಿಸ್ತು.
ಹ್ಞೂ
ಸ್ಲ್ಯಾಬ್ ಚರಂಡಿ ಎಲ್ಲಿ ಬರುತ್ತೆ ಸರ್ ಇಲ್ಲಿ?
ಚರಂಡಿ ಇಲ್ಲ, ಸ್ಲ್ಯಾಬ್ ಇದು ಮುನ್ಸಿಪಾಲ್ದು ಅದು.
ಹಾಂ,
ಈ ಈ ಜಾಗ ನಮ್ಮದು, ನಮ್ಮದು ಜಾಗ ಸರ್.
ಈ ಕಡೆ ನಿಮ್ಮದು ಜಾಗ, ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಮುನ್ಸಿಪಾಲ್ ಕಮಿಷನರ್ ಎಲ್ಲ ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಮಾಡಿ ಅಲ್ಲೆಲ್ಲ ಮಾರ್ಕಿಂಗ್ ಮಾಡಿ ಹೋದ್ರು, ಅಲ್ಲ ಹಾಕಿದ್ದಾರೆ.
ಹ್ಞೂ ಅಂದರೆ ನೀವು ಹೇಳೋ ಪ್ರಕಾರ ಇಲ್ಲಿಂದ ಇದು ಈ ಕಡೆ ಫುಟ್ಪಾತು, ಇದು ಅವ್ರ ಜಾಗ ಅಂತ.
ಇಷ್ಟೈತಲ್ಲ ಮುನ್ಸಿಪಾಲ್ದು, ಇಷ್ಟು ನಮ್ಮದು.
ಹ್ಞೂ ಹ್ಞೂ ನಿಮ್ಮ ಹತ್ರ ಎಷ್ಟಕ್ಕೆ ಡಾಕ್ಯುಮೆಂಟ್ಸ್ ಇದೆ?
ಹಾಂ, ಡಾಕ್ಯುಮೆಂಟ್ ಇದೆ,
ನೋಡ್ಬೋದಾ ಸರ್? ನೋಡ್ಬೋದಾ?
ನೋಡ್ಬೋದಲ್ಲ. ಬಂದು ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ ಅವತ್ತು ಮುನ್ಸಿಪಲ್ ಕಮಿಷನರ್ ಎಲ್ಲ ಬಂದ್ಬಿಟ್ಟು ಎಲ್ಲ ಮಾಡಿ ಎಲ್ಲ ಇದು ಮಾಡಿದಲ್ಲ.
ಹ್ಞೂ ಈ ರಸ್ತೆಯಲ್ಲಿ ಪೂರ್ತಿಯೂ ಇದೆ, ನಾನು ನಿಮ್ಮ ಒಬ್ಬರದೇ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ರಸ್ತೆ ಪೂರ್ತಿ ಅಲ್ಲಿಂದನೂ ಕೇಳ್ಕೊಂಡೇ ಬಂದಿದ್ದೀವಿ, ಫುಟ್ಪಾತ್ ಮೇಲೆ ಹಾಕಿದ್ದೀರಾ, ಫುಟ್ಪಾತ್ ಮೇಲೆ ಹಾಕಿದ್ದೀವಿ ಎಲ್ಲ
ಹೌದು ಸರ್, ನಾವು ಫುಟ್ಪಾತಲ್ಲೇ ಇಟ್ಟಿಲ್ಲ ಸರ್. ಎಲ್ಲಿ ನೋಡಿ ಬಿಲ್ಡಿಂಗ್ ಎಲ್ಲೇನು ಕಾಣ್ತದೆ ನೋಡಿ ನಿಮಗೆ, ಬಿಲ್ಡಿಂಗ್ ಹೆಂಗೆ ಹೆಂಗಿದೆ ಅದು. ಇಲ್ಲ ಈ ಬಿಲ್ಡಿಂಗ್ ನೋಡಿ, ಇಲ್ಲ ಈ ನೋಡಿ ಮಸೀದಿ ಕಾಂಪೌಂಡು ನಾವು ಒಳ್ಳೆ ತೊಗೊಂಡಿದ್ದೀವಿ, ನಾವು ಒಳ್ಳೆ ತೊಗೊಂಡಿದ್ದೀವಿ.
ಅಲ್ಲ, ಎಲ್ಲದನ್ನೂ ನೋಡ್ತೀವಿ, ಒಂದು ನಿಮಿಷ, ಎಲ್ಲ ಎಲ್ಲದನ್ನು ನೋಡೋಣ. ಹ್ಞೂ ಹ್ಞೂ
ಇದು ನೋಡಿ ನೀವು ಈ ಕಡೆ ಮನೆ ನೋಡಿ.
ಅಲ್ಲ, ನಾವು ಅದನ್ನ ನೋಡಬೇಕು ಅಂತ ಸರ್, ಅದನ್ನ ನೋಡಿ ಡಿಸೈಡ್ ಮಾಡಬೇಕು, ಇದನ್ನ ನೋಡಿ ಡಿಸೈಡ್ ಮಾಡಬೇಕು ಅನ್ನೋ ನಾವು ಯಾರು ಅಲ್ವಾ ಸರ್?
ಇಲ್ಲ ಸರ್, ಅದೇ ಹೇಳ್ತಾ ಇರೋದು ಸರ್.
ನಾವ್ಯಾರು?
ಈಗ ಈಗ ನೋಡಿ ಈ ಕಡೆ ನೋಡಿ.
ನಾವು ಯಾವುದನ್ನು ನೋಡಿ ಡಿಸೈಡ್ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ
ನಮ್ಗೆ ಏನು ಫುಟ್ಪಾತು, ಫುಟ್ಪಾತ್ ಅಂದ್ರೆ ಹಿಂಗೊಂದು ಕಟ್ಟೆ ಇರುತ್ತೆ, ಫುಟ್ಪಾತ್ ಇರುತ್ತೆ ಜಾಗ ಯಾವುದು?
ಇದು ಫುಟ್ಪಾತ್ ಅದಿಲ್ಲ, ಫುಟ್ಪಾತ್ ಇದು ಸರ್ ಅಷ್ಟೇ. ನಾನು ಹೇಳೋದಿದೆ ಫುಟ್ಪಾತ್ ಇದು,
ಓಕೆ ಸರ್, ನಿಮ್ಮ ಅಲ್ಲಿಗೆ ಬಂದರೆ ಅದು ಪಾರ್ಕಿಂಗ್ ಅಂತ ಮಾಡಿರೋ ಜಾಗ ಅಲ್ಲ, ಇದು ಫುಟ್ಪಾತ್.
ಇದು ಪಾರ್ಕಿಂಗ್, ಇದು ಫುಟ್ಪಾತ್ ಸರ್, ಫುಟ್ಪಾತ್ ಇಷ್ಟೇ ಫುಟ್ಪಾತ್, ಇಷ್ಟೇ ಫುಟ್ಪಾತ್ ಇರೋದು.
ಇಷ್ಟೇ ಫುಟ್ಪಾತ್ ಇರೋದು ನಿಮ್ಮ ಲೆಕ್ಕದಲ್ಲಿ. ಇದನ್ನು ಅಧಿಕಾರಿಗಳೇ ಹೇಳಿದಾರ?
ಹ್ಞೂ ಹ್ಞೂ ಹೇಳಿದ್ದಾರೆ ಸರ್, ಹೇಳಿದ್ದಾರೆ.
ಅಧಿಕಾರಿಗಳೇ ಹೇಳಿದಾರ?
ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಇದು ಮಾಡಿ ಚರಂಡಿ ಬಂದು ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಇದು ಮಾಡಿದವರು, ಮಾರ್ಕಿಂಗ್ ಮಾಡಿ ಹೋಗಿರೋದು ಅವರೆಲ್ಲ,
ಮಾರ್ಕಿಂಗು ಕೂಡ ಮಾಡಿದಾರೆ ಅವರೇ.
ಮಾರ್ಕಿಂಗ್ ಮಾಡಿ ಅವ್ರು ಹೋಗಿರೋದು.
ನಿಮ್ಮ ಹೆಸರು ಸರ್?
ಹಾಂ, ನನ್ನ ಹೆಸರು ಅಹಮದ್ ಅಂತ ಸರ್.
ನೀವು ಮೊದಲು ಕರ್ತವ್ಯನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಮಾಡಿ.
ನಾವು ಹೊಟ್ಟೆ ಮೇಲೆ ಹೊಡೀರಿ ಅಂತ ಹೇಳ್ತಾ ಇಲ್ಲ, ಅವ್ರ ಹೊಟ್ಟೆ ಮೇಲೆ ಬಂದು ಒತ್ತುವರಿ ಆಗಿರೋದನ್ನ ತೆರವು ಮಾಡಿಸಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ರಿ, ಅಲ್ಲಿಂದ ಒಕ್ಲೆ ಬಿಡಿಸಿದ್ರಿ, ಅವ್ರಿಗೆ ಕನ್ಸಲ್ಟೆನ್ಸಿ ಕೊಟ್ಟಿಲ್ಲ, ಓಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರ ಅಂತ ಅಂದ್ಕೊಳ್ಳೋಣ, ಬಿಡೋಣ. ಆದರೆ ಅದು ಕೂಡ ನೀವು ಮಾಡಿ ತಪ್ಪೆ. ಆದರೆ ಈ ರೀತಿ ಒಂದೊಂದು ಇಂಚು ಒಂದೊಂದು ಇಂಚು ಒಂದೊಂದು ಇಂಚು ಮುಂದಕ್ಕೆ ಬಂದ್ಕೊಂಡು ಎಲ್ಲ ನಮ್ಮದು ಅಂತ ಹೇಳೋದಾದ್ರೆ ನೀವೇನು ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಗೆ ಯಾವುದೋ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏನು ಕಣ್ಣಿಗೆ ಕಾಣಿಸಿದ್ರು ಕೂಡ ಕುರುಡು ಜನತನ ತೋರಿಸ್ತಾ ಇರೋದಾ, ಬೇಜವಾಬ್ದಾರಿತನ ತೋರಿಸ್ತಾ ಇರೋದಾ? ನಮಗಂತೂ ಗೊತ್ತಾಗ್ತಿಲ್ಲ. ಯಾವ್ದಾದ್ರು ಸುದ್ದಿ ಮಾಡಿದ್ರೆ ಒಂದೆರಡು ದಿವಸದಲ್ಲಿ ರಾಜಾರೋಷವಾಗಿ ರಾಜರುಗಳ ಥರ ಬಂದು ನಾವು ಎತ್ತಿಸ್ತಾ ಇದೀವಿ ಅಂತ ಒಂದು ವ್ಯಾನಲ್ಲಿ ಅನೌನ್ಸ್ ಮಾಡ್ಕೊಂಡ್ಬಂದು ಎಲ್ಲ ಎತ್ತಿ ಮತ್ತೆ ಮಾರನೇ ದಿನಕ್ಕೆ ಹೋಗಿ ಅಲ್ಲಿ ಫೈನ್ ಹಾಕ್ದರೆ ಬಿಟ್ಟಾಗ ಎಲ್ಲರೂ ಕೂಡ ಮತ್ತೆ ಇರ್ತಾರೆ. ಅಲ್ಲಿ ಫಾಲೋ ಅಪ್ ಮಾಡೋಕೆ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ನಿಮಗೇನು ಆಯಿತು, ಫೈನ್ ಹಾಕಿದ್ರೆ ಏನಪ್ಪ, ಒಂದಿನ ಹೇಳ್ತೀನಿ, ಎರಡನೇ ದಿನ ಹೇಳ್ತೀನಿ, ಮೂರನೇ ದಿನಕ್ಕೆ ಒಂದು ಫೈನ್ ಹಾಕ್ತೀನಿ, ಮತ್ತೆ ನಾಲ್ಕನೇ ದಿನಕ್ಕೆ ಇರ್ತಾನೆ ಸರ್ ಅಂತ ಹೇಳ್ತೀರಿ. ಪ್ರತಿದಿನ ನೀವು ಅದು ರಸ್ತೆಗೆ ಹೋಗಿ ಎಲ್ಲರನ್ನೂ ಕೂಡ ಎತ್ತಿಸ್ಕೊಂಬಂದ್ರೆ ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಮತ್ತೆ ಅದಾದ್ಮೇಲೆ ಆದರೂ ಅದು ಬದಲಾವಣೆ ಆಗೇ ಆಗುತ್ತೆ. ನೀವು ಕೆಲಸನೇ ಮಾಡದಲ್ಲೇ ಬೇಜವಾಬ್ದಾರಿತನ ನೀವು ಸುಮ್ಮನೆ ಬೈಕಲ್ಲಿ ಓಡಾಡ್ಕೊಂಬಂದು ಯಾರನ್ನಾರು ಕೂಗಿ ಎತ್ತರೆ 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 ಅಂತ ಹೇಳ್ಕೊಂಡು ಹೋಗ್ಬಿಟ್ರೆ ಯಾರು ಕೂಡ ಎತ್ತೋದಿಲ್ಲ. ನೀವು ಕೆಲಸನ ನೀವು ಸರಿಯಾಗಿ ಮಾಡಿ ಮೊದಲು, ಅದಾದ್ಮೇಲೆ ಎಲ್ಲರೂ ಕೂಡ ಎತ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಆದಷ್ಟು ಬೇಗ ಇದು ತುಮಕೂರಿನ ಚಿತ್ರಣ ಬದಲಾಗಬೇಕಾಗಿದೆ. ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಎಲ್ಲವೂ ಕೂಡ ನಾವು ವರದಿ ಮಾಡ್ತೇವೆ. ನಾವು ವರದಿ ಮಾಡಾದ್ಮೇಲೆ ನೀವು ಹೋಗಿ ಅಲ್ಲಿ ಒಂದಿನ ಎರಡು ದಿನ ತಗ್ಸಿ ಮತ್ತೆ ಅದನ್ನೇ ಅಲ್ಲೇ ಅದೇ ರೂಟೀನ್ ಕಂಟಿನ್ಯೂ ಆಗೋದಾದ್ರೆ ನೀವು ಕೆಲಸ ಮಾಡೋ ಅಗತ್ಯ ಇಲ್ಲ ಅನ್ಸುತ್ತೆ. ನಾವೇ ನಿಮ್ಮ ಕಣ್ಣು ತೆರೆಸಬೇಕು ಅನ್ನೋದಾದ್ರೆ ನಾವೇ ಕೆಲಸ ಮಾಡ್ಬಿಡ್ತೀವಿ, ನಿಮ್ಮ ಕೆಲಸವನ್ನು ನಮಗೆ ಕೊಟ್ಬಿಟ್ಟು ನೀವು ಮನೆಗೆ ಹೋಗ್ಬಿಟ್ರಿ ಅನ್ನೋದು ನನ್ನ ಅಭಿಪ್ರಾಯ. ಆದಷ್ಟು ಬೇಗ ಇದೆಲ್ಲವನ್ನು ತೆರವು ಮಾಡಿಸಿ ಓಡಾಡುವಂಥ ಪಾದಾಚಾರಿಗಳಿಗೆ ಸುಗಮವಾದ ರಸ್ತೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋದು ಪ್ರಜಾಶಕ್ತಿ ಟಿವಿಯ ಕಳಕಳಿಯ ಮನವಿ. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ಪುನೀತ್, ಪ್ರಜಾಶಕ್ತಿ ಟಿವಿ, ತುಮಕೂರು.